ಇದು ಅಗ್ನಿ ಬೇತಾಳ ಸಿದ್ಧಿ ಮಂತ್ರ. ಓಂ ನಮೋ ಅಗಿಯಾ ವೀರ ಬೈತಾಳ ಪೈಟಿ ಸಾತವೆಂ ಪಾತಾಳ ಲಾಗೋ ಅಗ್ನಿಕಿ ಜಲತಿ ಜಾಲಾ ಬೈಟಿ ಜಹಮಾ ಕೆ ಕಪಾಲ ಮಚಲಿ ಚಿಲಕಾಯಲಿ ಗೂಗಲ ಹರಿತಾಳ ಇನ್ ವಸ್ತಾಂ ಕೋ ಲೈ ಚಲೀನ ಲೈ ಚಲೈ ತು ಮಾತಾ ಕಾಳಿಕಾ ಕಿ ಆನ. ಹೋಳಿಯ ರಾತ್ರಿಯಂದು ಮೀನು, ಹದ್ದು, ಕಾಯಲಿ, ಗುಗ್ಗಲ, ಹರಿತಾಳ ತನ್ನ ಬಳಿ ಇರಿಸಿಕೊಂಡು ನಿರ್ಜನವಾದ ಸ್ಥಾನದಲ್ಲಿ ಈ ಮಂತ್ರವನ್ನು ಅಧಿಕಾಧಿಕ ಸಂಖ್ಯೆಯಲ್ಲಿ ಜಪ ಮಾಡಬೇಕು. ಜಪದ ಕಾಲದಲ್ಲಿ ಧೂಪ ಹಾಕಬೇಕು ಹಾಗೂ ಕೊಬ್ಬಿನ ದೀಪವನ್ನು ಬೆಳಗಿಸಿಡಬೇಕು. ಆದುದರಿಂದ ಅಗ್ನಿಬೇತಾಳವು ಪ್ರಸನ್ನವಾಗಿ ಸಾಧಕನ ಸಮ್ಮುಖ ಬಂದು ಅಗ್ನಿ ಮಂತ್ರದ ಸಿದ್ಧಿಯ ನಿಮಿತ್ತ ಆಶೀರ್ವಾದ ಮಾಡುತ್ತದೆ. ಮಂತ್ರಸಿದ್ಧಿಯಾದ ನಂತರ ಕೆಲವು ಚಿಕ್ಕ ಚಿಕ್ಕ ಕಲ್ಲುಗಳ ಮೇಲೆ 108 ಬಾರಿ ಸಿದ್ಧ ಮಂತ್ರ ಜಪಿಸಿ ಆ ಕಲ್ಲುಗಳನ್ನು ಎಲ್ಲಿ ಎಸೆಯಲಾಗುತ್ತದೋ ಅಗ್ನಿ ಉತ್ಪನ್ನ ಸ್ಪರ್ಶವಾಗುತ್ತದೆ.